ಇತಿಹಾಸ ದಿವಂಗತ ಗೋಪಾಲಕೃಷ್ಣ ಆಸ್ರಣ್ಣರು ಪ್ರಾತಸ್ಮರಣೀಯರು ಅವರು ಅನ್ನಬ್ರಹ್ಮನಲ್ಲಿಗೆ ಅನ್ನಪೂರ್ಣೇಶ್ವರಿಯಿಂದ ಹೊರೆಕಾಣಿಕೆಯನ್ನು ಕೊಂಡೋಗುವಂತಹ ಸಂಕಲ್ಪವನ್ನು ಮಾಡಿ ಆರಂಭಿಸಿದಂತಹ ಹೊರೆಕಾಣಿಕೆ ಪ್ರತಿ ವರ್ಷವೂ ಪರ್ಯಾಯ ಮಹೋತ್ಸವಕ್ಕೆ ಆಗತಕ್ಕಂತಹ ಅನ್ನದಾನಕ್ಕೆ ಮತ್ತು ನಂತರದಲ್ಲಿರ್ತಕ್ಕಂತಹ ಅನ್ನದಾನಕ್ಕೆ ಶ್ರೀ ಕ್ಷೇತ್ರ ಕಟೀಲಿನಿಂದ ವಿಶೇಷವಾಗಿ ಹೊರೆಕಾಣಿಕೆ ಕೊಂಡೋಗುವಂತಹ ಪರಿಪಾಠ ಆವತ್ತಿನಿಂದ ಇವತ್ತಿನವರೆಗೂ ನಡೀತಾ ಇದೆ. ಇದನ್ನು ನಂತರವೂ ಗೋಪಾಲಕೃಷ್ಣ ಆಸ್ರಣ್ಣರ ನಂತರವೂ ಸಹ ಲಕ್ಷ್ಮೀನಾರಾಯಣ ಆಸ್ರಣ್ಣರು ಅದನ್ನು ಮುಂದೆ ಕೊಂಡೋಗಿ ಇವತ್ತಿನವರೆಗೂ ಕಾಪಾಡಿಕೊಂಡು ಬಂದಿದ್ದಾರೆ. ಹಿರಿಯರಾದಂತಹ ವಾಸುದೇವ ಆಸ್ರಣ್ಣರ ನಿರ್ದೇಶನದಲ್ಲೂ ಆ ಹೊರೆಕಾಣಿಕೆ ನಡೀತಾ ಇದೆ. ಹಾಗೆ ಈ ವರ್ಷವೂ ನಾಳೆ ಆಗತಕ್ಕಂತಹ ಶಿರೂರು ವೇದವರ್ಧನ ತೀರ್ಥ ಶ್ರೀಪಾದರ ಮೊದಲ ಪರ್ಯಾಯ ಮಹೋತ್ಸವಕ್ಕೆ ಅನ್ನದಾನಕ್ಕೋಸ್ಕರ ಕಟೀಲಿನಿಂದ ವಿಶೇಷವಾದಂತಹ ಹೊರೆ ಕಾಣಿಕೆಯನ್ನು ಕೊಂಡು ಹೋಗ್ತಾ ಇದ್ದೇವೆ. ಕಟೀಲಿನ ಈ ಹೊರೆ ಕಾಣಿಕೆಯೊಂದಿಗೆ ಎಲ್ಲ ಹತ್ತೂರು, ಕೊಡತ್ತೂರು, ಎಕ್ಕಾರು, ಶಿಬರೂರು, ಮಾಗಣೆಯ ಎಲ್ಲ ಭಕ್ತಾದಿಗಳು ಸೇರ್ತಾರೆ. ಅದರೊಂದಿಗೆ ಕಟೀಲಿನ ನೇತೃತ್ವದಲ್ಲಿ ನಡೆಯತಕ್ಕಂತಹ ಈ ಹೊರೆ ಕಾಣಿಕೆಗೆ ಮೂಡಬಿದ್ರೆಯಿಂದ ಒಂದು ಕಿನ್ನಿಗೋಳಿಯಿಂದ, ಅದೇ ರೀತಿಯಾಗಿ ಮಂಗಳೂರಿನಿಂದ ಎಲ್ಲ ಹೊರೆ ಕಾಣಿಕೆಗಳು ಬಂದು ಸೇರ್ತವೆ. ಶಿವಳ್ಳಿ ಸಭಾ ಮಂಗಳೂರು ವಲಯ, ಕಟೀಲು ಶಿವಳ್ಳಿ ಸಭೆಯವರು, ನಂದಿನಿ ಬ್ರಾಹ್ಮಣ ಸಭಾ, ಹೀಗೆಲ್ಲವೂ ಸಂಘ ಸಂಸ್ಥೆಗಳು ಸೇರುವ ಮೂಲಕವಾಗಿ ಕಟೀಲಿನ ನೇತೃತ್ವದಲ್ಲಿ ಉಡುಪಿಗೆ ಹೊರೆ ಕಾಣಿಕೆಯು ನಾಡಿದ್ದು ಹದಿನೈದನೇ ತಾರೀಕಿಗೆ ಹೋಗಲಿಕ್ಕಿದೆ. ಎಲ್ಲ ಭಕ್ತಾಭಿಮಾನಿಗಳು ಯಥಾಸಾಧ್ಯ ಇದಕ್ಕೆ ಕೊಡುಗೆಯನ್ನು ಕೊಟ್ಟು ಅನ್ನಬ್ರಹ್ಮನ ಸೇವೆ ಚೆನ್ನಾಗಿ ನಾಡಬೇಕು. ಆ ಸೇವೆಯಲ್ಲಿ ಅನ್ನಪೂರ್ಣೇಶ್ವರಿಯ ಕೊಡುಗೆಯಲ್ಲಿ ನಾವು ಸೇರಿದ್ದೇವೆ ಎನ್ನುವಂತಹ ಧನ್ಯತಾ ಭಾವವನ್ನು ಹೊಂದುವ ಮೂಲಕವಾಗಿ ಅವರ ಮನೆಯಲ್ಲಿ ಕೊಟ್ಟ ಸೊತ್ತಿಗೆ ಸಾವಿರ ಪಟ್ಟು ಸೊತ್ತು ಬರುವ ಹಾಗೆ ದೇವರು ಅನುಗ್ರಹಿಸಬೇಕು ಅಂತ ಈ ಪ್ರಸನ್ನ ಕಾಲದಲ್ಲಿ ನಾವು ಬೇಡ್ತಾ ಇದ್ದೇವೆ. ಇವತ್ತಿನ ದಿನ ಈ ಹೊರೆಕಾಣಿಕೆ ಕಚೇರಿಯನ್ನು ನಾವು ಆರಂಭಿಸಿದ್ದೇವೆ. ಇಲ್ಲೇ ರೂಮ್ ಅಲಾಟ್ಮೆಂಟ್ ಮತ್ತು ಲಗೇಜ್ ಕೌಂಟರ್ ಏನಿದೆ ಅಲ್ಲಿ ನಿಮ್ಮ ಸೊತ್ತುಗಳನ್ನು ಕೊಟ್ಟು ಬರೆಸಿ ಹೋಗಬೇಕು. ಹದಿನೈದನೇ ತಾರೀಕಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಕಟೀಲಿನಿಂದ ಹೊರೆಕಾಣಿಕೆ ಹೊರಲಿಕ್ಕಿದೆ ಹೋಗಲಿಕ್ಕಿದೆ. ಬರುವಂತಹ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಸ್ನಲ್ಲಿ ಕರ್ಕೊಂಡು ಹೋಗ್ತೇವೆ. ಮೂರು ಕಾವೇರಿಯಲ್ಲಿ ಮೂಡುಬಿದ್ರೆಯ ಹೊರೆಕಾಣಿಕೆಗಳು ಬಂದು ಸೇರ್ತವೆ. ಮುಲ್ಕಿಯಲ್ಲಿ ಮಂಗಳೂರಿನ ಹೊರೆಕಾಣಿಕೆ ಬಂದು ಸೇರ್ತದೆ. ಆ ಮೂಲಕವಾಗಿ ಗೋವಿಂದ ಕಲ್ಯಾಣ ಮಂಟಪ ಉಡುಪಿಯವರೆಗೆ ನಾವು ಹೋಗಿ ಅಲ್ಲಿಂದ ಮೆರವಣಿಗೆಯ ಮೂಲಕವಾಗಿ ಕೃಷ್ಣನಿಗೆ ಈ ಸೇವೆಯನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲರೂ ಬರಬೇಕು, ಆ ದಿವಸ ಭಾಗವಹಿಸಬೇಕು. ಅದೇ ರೀತಿ ಶ್ರೀಗಳ ಅಪ್ಪಣೆಯಾಗಿದೆ. ಎರಡು ವರ್ಷಗಳಲ್ಲಿ ಆ ಅನ್ನಬ್ರಹ್ಮನ ಪ್ರಸಾದ ಸ್ವೀಕರಿಸಲಿಕ್ಕೆ ಎಲ್ಲ ಭಕ್ತಾದಿಗಳು ಹೋಗಬೇಕು ಅಂತ ಅದಕ್ಕೂ ಎಲ್ಲರನ್ನು ಆಹ್ವಾನಿಸ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನೆಲ್ಲ ಊರಿನ ಆಸುಪಾಸಿನ ಎಲ್ಲ ನಾವು ಸೇರಿ ನಾವು ಅಪ್ಪರ ಕಾಲದಿಂದ ಪ್ರಾರಂಭ ಮಾಡಿದಂಥ ಹೊರೆ ಕಾಣಿಕೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಬೇಜಾರು ವಿಶೇಷ ಪರ್ಯಾಯ ಸಂದರ್ಭದಲ್ಲಿ ವಿಶೇಷ ರೀತಿಯಲ್ಲಿ ಒಂದು ನೂರು ಲಾರಿಗೂ ಮಿಕ್ಕಿ ನಾವು ಕೊಂಡೋಗುವಂತಹ ಒಂದು ಅನುಗ್ರಹವನ್ನು ನಮ್ಮ ತಾಯಿ ಮಹಾದೇವಿ ಅನುಗ್ರಹಿಸ್ತಾಳೆ. ಈ ಸಲ ಹೊಸತಾಗಿ ಪ್ರಪ್ರಥಮ ಪರ್ಯಾಯಕ್ಕೆ ಬರುವಂತಹ ಶ್ರೀಗುರು ಸ್ವಾಮಿಗಳು ಮತ್ತು ಅರವತ್ತು ವರ್ಷಗಳಿಂದ ನಿರಂತರವಾಗಿ ಹೊರೆಗಾಣಿಕೆ ಹೋಗ್ತಿದ್ದಂಥ ಈಗ ಅರವತ್ತು ವರ್ಷ ಅರವತ್ತು ವರ್ಷ ಆಗ್ತಾ ಇದೆ. ಇದರಲ್ಲಿ ಭಾಗವಹಿಸಿದವರು ತುಂಬ ಮಂದಿ ಈಗ ಇಲ್ಲಿ ಬಂದು ಸೇರಿದ್ದಾರೆ. ನಾವೆಲ್ಲ ಶ್ರದ್ಧಾಭಕ್ತಿಯಿಂದ ಭಕ್ತಿಯಿಂದ ಮಾಡುವಂಥ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಹತ್ತಿರದ ಮೂಡುಬಿದಿರೆಯವರು ಹಾಗೆ ಮಂಗಳೂರಿನವರು ಒಂದಕ್ಕೆ ಸೇರಿಕೊಂಡು ಈಗ ಪ್ರತಿ ವರ್ಷ ನಮ್ಮೊಟ್ಟಿಗೆ ಸೇರಿಕೊಂಡು ಅವರು ಬರ್ತಾ ಇದ್ದಾರೆ. ಹಾಗೆ ವಿಶೇಷ ರೀತಿಯಲ್ಲಿ ಬಹಳ ವಿಜೃಂಭಣೆಯಿಂದ, ಯಾಕಂತ ಹೇಳಿದರೆ ಉಡುಪಿಯಲ್ಲಿ ಉಡುಪಿಯ ಜನ ಹೇಳ್ತಾ ಇದ್ದಾರೆ, ಕಟೀಲಿನ ಹೊರೆ ಅಂತ ಹೇಳಿದರೆ ಬಹಳ ವಿಜೃಂಭಣೆಯಿಂದ ಬರುವಂಥ ಹೊರೆ, ಅದೇ ರೀತಿ ಎಲ್ಲರೂ ಬಂದರೆ ಬಹಳ ಚಂದ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಬಹಳಷ್ಟು ವಿಜೃಂಭಣೆಯಲ್ಲಿ ನಾವು ಬಹಳಷ್ಟು ಜನ ಎಲ್ಲ ಒಟ್ಟು ಸೇರಿ ನಮ್ಮಿಂದ ಸಾಧ್ಯ ಆದಂತಹ ಹೊರೆಗಾಣಿಕೆಯನ್ನು ದೇವರಿಗೆ ಅರ್ಪಿಸಲಿಕ್ಕೆ ಇಟ್ಕೊಳ್ಳುವುದರೊಂದಿಗೆ ಎಲ್ಲ ಮಂದಿ ಊರಿನ ಹತ್ತು ಮಂದಿ ಹತ್ತ ಎಲ್ಲ ಪರಿಸರವರೆಲ್ಲ ಒಟ್ಟು ಸೇರಿ ಆ ಕಾರ್ಯಕ್ರಮಕ್ಕೆ ಹೋಗಿ ಆ ಹೊರೆಗಾಣಿಕೆಯನ್ನು ಚಂದ ಮಾಡಿಕೊಂಡು ಆ ಕೃಷ್ಣನ ಅನುಗ್ರಹಕ್ಕೆ ನಾವು ಪಾತ್ರರಾಗುವಂತಹ ಪ್ರಯತ್ನ ಮಾಡೋಣ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಬೇಕು. ನೀವೆಲ್ಲ ಅಂದಿನ ದಿನ ಬಹುಶಃ ಎರಡು ಗಂಟೆಗೆ ಅಂತೇಳಿ ಸಾಲದು, ಹನ್ನೆರಡು ಗಂಟೆಗೆ ಎದ್ದು ಬಂದು ನೀವೆಲ್ಲೇ ತಯಾರಾಗಿ ಅದಕ್ಕೆ ಬೇಕಾದ ಸುವ್ಯವಸ್ಥೆಗಳನ್ನೆಲ್ಲ ಮಾಡಿಸಿ. ಸ್ವಾಮಿಗಳು ಹೇಳುವುದಾಗಿ ನನ್ನ ನನ್ನ ಪರಿಹಾರ ಅಲ್ಲ, ನಮ್ಮ ಪರಿಹಾರ ಅಂತ. ಹಾಗೆ ನಮ್ಮೆಲ್ಲರ ಹೊರೆ ಚಂದದಲ್ಲಿ ಹೋಗುವಂತೆ ನಿಮ್ಮ ಪ್ರೋತ್ಸಾಹ ಸಹಕಾರ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಎಲ್ಲ ಮಾಡಿಕೊಟ್ಟು ಈ ಹೊರೆಗಾಣಿಕೆ ದೇವರು ಚಂದ ಮಾಡಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀದೇವಿಯ ಹೊರೆಯಿಂದ ಅನ್ನ ಬ್ರಾಹ್ಮಣರಿಗೆ ಕೃಷ್ಣನಿಗೆ ಮತ್ತು ಕಟೀಲಿಗೆ ತುಂಬ ಸಂಬಂಧವಿದೆ. ಅಂತಹ ಸ್ಥಳಕ್ಕೆ ನಾವು ಅಣ್ಣ ತಂಗಿಯರ ಆ ಪರ್ಯಾಯವನ್ನು ಇಟ್ಟುಕೊಂಡು ಯೋಚನೆ ಮಾಡಿಕೊಂಡು ಎಲ್ಲರೂ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಸಹಕರಿಸಬೇಕು. ನಮಗೆಲ್ಲರಿಗೂ ಆ ಕೃಷ್ಣ ಎಲ್ಲ ರೀತಿಯ ಅನುಗ್ರಹ ಮಾಡಲಿ, ನಮ್ಮೆಲ್ಲರ ಕಷ್ಟಗಳನ್ನು ನಿವಾರಣೆ ಮಾಡಲಿ. ಆ ಹೊರೆಯನ್ನು ಹೊರೆಯ ಚಂದ ಅಣ್ಣನಲ್ಲಿಗೆ ಹೋಗುವಂತಹ ಹೊರೆ ಬಹಳ ಚಂದದಿಂದ ಹೋಗಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾಡಬೇಕು. ಹಾಗಾಗಿ ಎಲ್ಲರೂ ನಮ್ಮ ಅಂಗರಾಜರು ತಮ್ಮ ಎಲ್ಲ ಹೇಳಿದ ಹಾಗೆ ಅವರು ತಂಗಿಯ ಮನೆಯಿಂದ ಅಣ್ಣನ ಮನೆಗೆ ಹೋಗುವಂತ ಅಂತ ಹೇಳಿದ ಹಾಗೆ, ಇದು ಪತ್ ಆಯಿತು ಚಿಂತನೆ ಮಾಡೋದು ಪತ್ನಿಯ ಮನೆಯಿಂದ ಗಂಡನ ಮನೆಗೆ ಹೋಗತಕ್ಕಂಥ ಲಕ್ಷ್ಮಿ ಕೃಷ್ಣನಲ್ಲಿಗೆ ಹೋಗ್ತಾ ಇದ್ದಾಗ, ಹಾಗಾಗಿ ಅಕ್ಷಯ ಆಗಬೇಕಿದ್ರೆ ಅದು ಕಟೀಲಿನಿಂದಲೇ ಹೊರೆ ಹೋದರೆ ಮಾತ್ರ ಅದು ಅಕ್ಷಯ ಆಗುವುದು ಅಂತ ಹಿಂದಿನ ಶ್ರೀಗಳೆಲ್ಲ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿಯ ಹೊರೆ ಕಾಣಿಕೆ ಹೋಗಿ ಆ ಎರಡು ವರ್ಷದ ಅವರ ಪರ್ಯಾಯ ಅವಧಿಯಲ್ಲಿ ಎಲ್ಲವೂ ಅಕ್ಷಯ ಆಗುವ ಹಾಗೆ ಆ ನಮ್ಮ ಕಟೀಲು ತಾಯಿ ಅನುಗ್ರಹಿಸಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.